ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Gurukul Tech YouTube channel. ನಾನು ಸುಬ್ರಹ್ಮಣ್ಯ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಾವು Android O S operating system ಬಗ್ಗೆ ನಮ್ಗೆ ಎಷ್ಟೋ ವಿಚಾರಗಳು ಗೊತ್ತಿಲ್ಲ. ಕೆಲವ್ರು ಅನ್ಕೋಬೋದು ಆಂಡ್ರಾಯ್ಡ್ ಓ ಎಸ್ಸಿಗೆ ಏನಪ್ಪ ಇದು ಸ್ವೀಟ್ಸ್ ನೇಮ್ ಅಂದರೆ ಲಾಲಿಪಪ್ಪು, ಕಿಟ್ಕ್ಯಾಟು, ಮಾರ್ಷ್ಮೆಲ್ಲೋ, ಜಿಂಜರ್ ಬರ್ಡ್ ಈ ಥರ ಹೆಸರಿಟ್ಟಿದ್ದಾರೆ, ಯಾಕೆ ಇಟ್ಟಿದ್ದಾರೆ, ಮತ್ತು ಈ ಆಂಡ್ರಾಯ್ಡ್ ಓ ಎಸ್ನ ಕಂಡುಹಿಡಿದವ್ರು ಯಾರು, ಇದ್ರ ಪೇರೆಂಟ್ ಕಂಪ್ನಿ ಯಾವುದು, ಈ ಥರ ನಿಮ್ಗೆ ಏನೇನು ಡೌಟ್ ಇದೆಯೋ ಅದನ್ನು ಇವತ್ತಿನ ವೀಡಿಯೋದಲ್ಲಿ ನೋಡೋಣ. ಬನ್ನಿ ಫ್ರೆಂಡ್ಸ್, ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಯಾರು ಈ ಆಂಡ್ರಾಯ್ಡ್ ಅನ್ನೋಂಥ ಒಂದು ಆಪರೇಟಿಂಗ್ ಸಿಸ್ಟಮ್ನ ಡಿಸೈನ್ ಮಾಡಿರೋರು? ಈ ಆಂಡ್ರಾಯ್ಡ್ ಆಪರೇಟಿಂಗ್ ಸಿಸ್ಟಮ್ನ ಡಿಸೈನ್ ಮಾಡಿರೋದು ಯಾರಪ್ಪ ಅಂದರೆ Andy Rubin, Rich Miner and Nick Sears ಅನ್ನೋಂಥ ಈ ಮೂರು ಜನ ಆಂಡ್ರಾಯ್ಡ್ ಆಪ್ರೇಟಿಂಗ್ ಸಿಸ್ಟಮ್, ನೀವೆಲ್ಲ ಆಂಡ್ರಾಯ್ಡ್ ಫೋನಲ್ಲಿ ಬಳಸ್ತೀರಲ್ವಾ, ಈ ಆಪ್ರೇಟಿಂಗ್ ಸಿಸ್ಟಮ್ನ ಈ ಮೂರು ಜನ ಡೆವಲಪ್ ಮಾಡಿದ್ದಾರೆ. ಎಷ್ಟರಲ್ಲಿ ಡೆವಲಪ್ ಮಾಡಿದ್ರು ಅಂದರೆ, ಇವರು ಸೆಪ್ಟೆಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಎಂಟು, ಅಂದರೆ ಇವಾಗ ಸುಮಾರು ಎಂಟು ವರ್ಷಗಳ ಹಿಂದೆ ಆಂಡ್ರಾಯ್ಡ್ ಆಪ್ರೇಟಿಂಗ್ ಸಿಸ್ಟಮ್ನ ಮೊಬೈಲಲ್ಲಿ ಯೂಸ್ ಮಾಡೋದಕ್ಕೆ ಡೆವಲಪ್ ಮಾಡಿದ್ದಾರೆ. ಯೂನಿಕ್ಸ್ ಬೇಸಲ್ಲಿ ಡೆವಲಪ್ ಮಾಡಿದ್ದಾರೆ ಇವರು. ನಮ್ಮ ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಹೇಳ್ತೀನಿ ಬನ್ನಿ. ಈ ಆಂಡ್ರಾಯ್ಡ್ ಆಪ್ರೇಟಿಂಗ್ ಸಿಸ್ಟಮ್ಗಳ ಹೆಸರೆಲ್ಲ ಯಾಕೆ ಸ್ವೀಟ್ ನೇಮ್ ಇದೆ ಅಂದರೆ, ಡೆಸರ್ಟ್ ಅಂತಾರೆ ಅದನ್ನು. ಅಂದರೆ ಒಂಥರ ಇವಾಗ ಊಟ ಆದಮೇಲೆ ತಿಂತೀವಲ್ಲ ಸ್ವೀಟು, ಲೈಟ್ ಫುಡ್ಡು, ಆ ಥರದ್ದು. ಯಾಕೆ ಆ ಥರ ಹೆಸರಿಟ್ಟಿದ್ದಾರೆ ಅಂದರೆ, ಆ್ಯಂಡಿ ರಾಬಿನ್ ಅನ್ನೋರು ಈ ಒಂದು ಮೈನ್ ಆಂಡ್ರಾಯ್ಡ್ ಡೆವಲಪ್ ಮಾಡೋದಕ್ಕೆ ಹೆಡ್ ಇದ್ದಂಗೆ, ಅವರು ಬ್ರೈನ್ ಬಿಹೈಂಡ್ the Android ಅಂತ ಹೇಳ್ತೀವಲ್ಲ ಅವರು, ಆ ಥರ ಮೈನ್ ಹೆಡ್ ಅವರು. ಅವರಿಗೆ ಸ್ವೀಟ್ಸ್ ಅಂದರೆ ತುಂಬ ಇಷ್ಟ ಅಂತೆ, ಈ ಡೆಸರ್ಟ್ ಐಟಮ್. ಅದಕ್ಕೋಸ್ಕರ ಅವರು ಆ್ಯಂಡ್ರಾಯ್ಡ್ಗೆ ಸ್ವೀಟ್ ಹೆಸರುಗಳನ್ನ ಕೊಟ್ಟಿದ್ದಾರೆ, ಕಿಟ್ ಕ್ಯಾಟು, ಲಾಲಿಪಪ್ಪು, ಜಿಂಜರ್ ಬರ್ಡ್ ಅಂತ. ಬಟ್ ನಿಮಗೆ ಗೊತ್ತಿಲ್ಲದಲ್ಲೇ ಇರೋಂಥ ಇನ್ನೂ ಒಂದು ಫ್ಯಾಕ್ಟ್ ಇದೆ. ಏನಪ್ಪ ಆ ಫ್ಯಾಕ್ಟ್ ಅಂದರೆ, ಪ್ರತಿ ಆಂಡ್ರಾಯ್ಡ್ ಓ ಎಸ್ಗೂ ಕೂಡ ಆಲ್ಫಾಬೆಟಿಕಲಿನೇ ಅವರು ಹೆಸರನ್ನ ಇಟ್ಟಿದ್ದಾರೆ. ಆಲ್ಫಾಬೆಟಿಕಲಿನೇ ಒಂದು ಸ್ವೀಟ್ಗಳ ಹೆಸರನ್ನು ಅವರು ಇಟ್ಟಿದ್ದಾರೆ. ಅದು ಹೇಗೆ ಅನ್ನೋದನ್ನು ಇವತ್ತು ಕ್ವಿಕ್ಕಾಗಿ ನೋಡ್ಬಿಡೋಣ. ಫಸ್ಟ್ ಆಂಡ್ರಾಯ್ಡ್ ಓ ಎಸ್ಸನ್ನು ಡೆವಲಪ್ ಮಾಡಿದ್ದು ಆಂಡ್ರಾಯ್ಡ್ ಆಲ್ಫಾ ಅಂತ. ಅದು ಆಂಡ್ರಾಯ್ಡ್ ಒನ್ ಪಾಯಿಂಟ್ ಝೀರೋ. ಅದನ್ನು ಅವರು ಸೆಪ್ಟೆಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಎಂಟರಲ್ಲಿ ಡಿಸೈನ್ ಮಾಡ್ತಾರೆ. ನೆಕ್ಸ್ಟು ಆಂಡ್ರಾಯ್ಡ್ ಬೀಟಾ ಅಂತ, ಅದನ್ನು ಫೆಬ್ರವರಿ ಒಂಬತ್ತು ಎರಡು ಸಾವಿರದ ಒಂಬತ್ತರಲ್ಲಿ ಡಿಸೈನ್ ಮಾಡ್ತಾರೆ. Next Android one point five cup cake, ಅದರ ನಂತರ ಆಂಡ್ರಾಯ್ಡ್ ಡೋನಟ್, ಅದರ ನಂತರ ಆಂಡ್ರಾಯ್ಡ್ ಎಕ್ಲೇರ್ ಅದು ಆಂಡ್ರಾಯ್ಡ್ ಟೂ ಪಾಯಿಂಟ್ ಝೀರೋ. ಅದರ ನಂತರ ಆಂಡ್ರಾಯ್ಡ್ ಫ್ರಯೋ ಅಂದರೆ ಟೂ ಪಾಯಿಂಟ್ ಟೂ ಇಂದ ಟೂ ಪಾಯಿಂಟ್ ಟೂ ಪಾಯಿಂಟ್ ತ್ರೀವರೆಗೂ. ಅದರ ನಂತರ ಆಂಡ್ರಾಯ್ಡ್ ಜಿಂಜರ್ ಬ್ರೆಡ್ ಅದು ಆಂಡ್ರಾಯ್ಡ್ ಟೂ ಪಾಯಿಂಟ್ ತ್ರೀಯಿಂದ Android two point three point seven. Next Honeycomb ಅದು ತ್ರೀ ಪಾಯಿಂಟ್ ಝೀರೋಯಿಂದ three point two. Next Android ice cream sandwich ಅದು Android four point zero. Next Android jelly bean Android four point one ಆಗುತ್ತದು. Next Android KitKat ಅಂದರೆ ನಿಮಗೆಲ್ಲ ಗೊತ್ತು ಆಂಡ್ರಾಯ್ಡ್ ಫೋರ್ ಪಾಯಿಂಟ್ ಫೋರ್ ಅದು. Next lollipop Android five point. ಅದರ ನಂತರ ಆಂಡ್ರಾಯ್ಡ್ ಸಿಕ್ಸ್ ಪಾಯಿಂಟ್ ಮಾರ್ಷ್ಮೆಲ್ಲೋ. ಅದಾದಮೇಲೆ Android seven point zero Nougat. ಅದಾದ ನಂತರ ಆಂಡ್ರಾಯ್ಡ್ ಓ ಅಂದರೆ ಆಂಡ್ರಾಯ್ಡ್ ಓ ಇದನ್ನು ರೆಡಿ ಆಗ್ತಿದೆ, ಡೆವಲಪರ್ ಪ್ರಿವ್ಯೂನಲ್ಲಿದೆ. ಸೊ ಇವಾಗ ನಾವು ಹೇಳ್ದಂಥ ಎಲ್ಲ ಆಂಡ್ರಾಯ್ಡು ಆಲ್ಫಾಬೆಟಿಕಲಿಂದಲೇ ಬಂದಿದೆ, ಎ ಇಂದ ಅಲ್ವಾ? ಒಂದ್ಸಲ ನೋಡೋಣ ಬನ್ನಿ. ನೋಡ್ರಿ, ಇದು ಆಂಡ್ರಾಯ್ಡ್ ಒನ್ ಪಾಯಿಂಟ್ ಅಂದರೆ alpha, beta, cup cake, donut, eclair, froyo, gingerbread, honeycomb, ice cream, jelly bean, Kit Kat, lollipop, marshmallow, nougat ಮತ್ತು ಆಂಡ್ರಾಯ್ಡ್ ಓ. ಇದನ್ನು ಯಾವ್ಯಾವ ವರ್ಷದಲ್ಲಿ ಡೆವಲಪ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ಇಲ್ಲೇ ನೋಡ್ಕೋಬೋದು. ಮತ್ತು ಅದಕ್ಕೆ ಇಟ್ಟಿರ್ತಕ್ಕಂಥ ಒಂದು ಐಕಾನ್ಗಳನ್ನ ತೋರಿಸಿದ್ದೀನಿ. ನೆಕ್ಸ್ಟ್ ಅದರ ವರ್ಷನ್ಗಳನ್ನ ಕೂಡ ನಾನು ನಿಮಗೆ ತೋರಿಸಿದ್ದೀನಿ. ಇವತ್ತು ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ ಯಾಕೆ ಆಂಡ್ರಾಯ್ಡ್ ಆಪ್ರೇಟಿಂಗ್ ಸಿಸ್ಟಮ್ ಹೆಸರನ್ನ ನಾವು ಸ್ವೀಟ್ ಹೆಸರಿಂದಲೇ ಇಡ್ತೀವಿ ಅಂತ. ಮತ್ತು ಇನ್ನೊಂದು ಮೇಯ್ನ್ ಫ್ಯಾಕ್ಟ್ ಏನಪ್ಪ ಅಂದರೆ, ಈ ಆಂಡ್ರಾಯ್ಡ್ ಆಪ್ರೇಟಿಂಗ್ ಸಿಸ್ಟಮ್ ಇದೆಯಲ್ಲ, ಇದ್ರ parent company Google. Main Google ಅವರೇ ಇದನ್ನು ಡೆವಲಪ್ ಮಾಡಿ ಡಿಸೈನ್ ಮಾಡೋದು. ಅದಕ್ಕೆ ಗೂಗಲ್ ಪ್ಲೇ ಸ್ಟೋರ್ ಅಂತ ಎಲ್ಲ ತೋರಿಸೋದು. ಅಂದರೆ ಇದ್ರ ಮೈನ್ ಪೇರೆಂಟ್ ಕಂಪ್ನಿ ಗೂಗಲ್ ಆಗಿರುತ್ತೆ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಮುಂದಿನ ಎಲ್ಲ ವೀಡಿಯೋಗಳನ್ನ ಫಸ್ಟ್ ನೀವು ನೋಡೋದಕ್ಕೋಸ್ಕರ ನಮ್ಮ Gurukul Tech ಯೂಟ್ಯೂಬ್ ಚಾನಲ್ನ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡಿ. Thank you friends, thanks for watching my video. Keep supporting us. Thank you.